ತುಂಗಭದ್ರಾ ನದಿ ನೋಡೋದೇ ಒಂದು ಪುಣ್ಯ. ಅದರಲ್ಲೂ ಅದು ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಅದು ಹೇಳೋಕೆ ಆಗಲ್ಲ. ಇದು ಸುಮಾರು ಒಂದು ಕಿಲೋಮೀಟ್ರ್ ದೂರ ಹರಿತೈತಿ, ಸಾವಿರ ಮೀಟ್ರು, ಇನ್ನೂ ಜಾಸ್ತಿನೇ ಇರ್ಬೋದು. ತುಂಬ ದೊಡ್ಡ ನದಿ ಇದು. ಅದರಲ್ಲೂ ಈ ಸೀಸನಲ್ಲಿ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾವು ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ಸಮಾಜ ವಿಜ್ಞಾನದ ಟೀಚರು ಒಂದು ಮಾತು ಹೇಳೋರು, ಗಂಗಾಪಾನ ತುಂಗಾ ಸ್ನಾನ ಅಂತ. ಈ ಮಾತಿನ ಅರ್ಥ ಏನಂತ ಹೇಳಿದ್ರೆ, ಗಂಗಾ ನದಿ ನೀರು ಕುಡಿದ್ರೆ ರೋಗ ರುಜಿನಗಳು ವಾಸಿಯಾಗುತ್ತೆ ಅಂತ ಹೇಳ್ತಿದ್ರು. ಮತ್ತು ತುಂಗಾ ನದಿ ನೀರು ಸ್ನಾನ ಮಾಡಿದ್ರೆ ಪಾಪ ಪುಣ್ಯ ಪರಿಹಾರ ಆಗುತ್ತೆ ಅಂತ ಹೇಳ್ತಿದ್ರು. ನೋಡಿ, ಈ ನದಿ ದಂಡೆಯಲ್ಲಿ ಒಂದು ಮನೆ ಇದೆ, ಮನೇಲೆಲ್ಲ ನೀರು ಹೋಗಿದೆ. ನೋಡಿ ಇಲ್ಲಿ ಯಾವುದೇ ತುಂಬ ಫುಲ್ ನೀರು ಬಂದಿದೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕೆ. ಈ ಸೌಂಡ್ ಕೇಳಿದ್ರೆ ಕೇಳಿಸಿದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಇರ್ತೈತಿ. ಮನುಷ್ಯರ ಜೀವನ ನದಿ ನೀರಿದ್ದಂಗೆ, ಒಂದತ್ರ ನಿಲ್ಲಲ್ಲ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿರ್ತೈತೆ ನೀರು. ನೀರು ಸೌಂಡ್ ನೋಡಿ ಎಷ್ಟು ಸಖತ್ತಾಗಿದೆ.